ನಮಸ್ಕಾರ ಸ್ನೇಹಿತರೆ, ಮಹಾಭಾರತದಲ್ಲಿ ನಿಮ್ಮ ರಾಶಿ ಯಾರ ಜೊತೆ ಮ್ಯಾಚ್ ಆಗುತ್ತೆ ಅಂತ ನಿಮಗೇನಾದರೂ ಗೊತ್ತಾ? ಮಹಾಭಾರತದಲ್ಲಿ ಎಷ್ಟೋ ಪಾತ್ರಗಳಿವೆ. ಒಂದೊಂದು ಪಾತ್ರಕ್ಕೆ ಒಂದೊಂದು ಪ್ರತ್ಯೇಕವಾದ ಲಕ್ಷಣಗಳಿವೆ. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ನಿಮ್ಮ ರಾಶಿ ಮಹಾಭಾರತದ ಪಾತ್ರಗಳಲ್ಲಿ ಯಾರ ಜೊತೆ ಮ್ಯಾಚ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಾವು ತಿಳಿಸಿಕೊಡ್ತೀವಿ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದುಕೊಂಡರೆ ಖಂಡಿತವಾಗಿಯೂ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಮರೆಯದೆ ಒಂದು ಲೈಕ್ ಕೊಡಿ. ನಮ್ಮ ಭಾರತದಲ್ಲಿ ಎರಡು ದೊಡ್ಡ ಇತಿಹಾಸಗಳಿವೆ. ಒಂದು ರಾಮಾಯಣ, ಎರಡು ಮಹಾಭಾರತ. ಮಹಾಭಾರತ ಪ್ರಪಂಚದಲ್ಲಿ ಅತಿ ದೊಡ್ಡ ಗ್ರಂಥ ಎಂದು ಕೂಡ ಹೆಸರು ಮಾಡಿದೆ. ಈಗ ನಾವು ಮಹಾಭಾರತದಲ್ಲಿ ಯಾರ ಪಾತ್ರದ ಜೊತೆ ನಮ್ಮ ರಾಶಿ ಹೊಂದಾಣಿಕೆ ಆಗುತ್ತದೆ ಎಂದು ನೋಡೋಣ. ಮೊದಲನೆಯದಾಗಿ ಮೇಷರಾಶಿ. ಈ ರಾಶಿ ಭೀಮನ ಜೊತೆ ಮ್ಯಾಚ್ ಆಗುತ್ತೆ. ಇವರಿಗೆ ಧೈರ್ಯ, ಶಕ್ತಿ ಮತ್ತು ಸ್ಫೂರ್ತಿ ಹೆಚ್ಚಾಗಿಯೇ ಇರುತ್ತೆ. ಸ್ವಲ್ಪನೂ ಹಿಂದೆ ಹೆಜ್ಜೆ ಹಾಕುವುದಿಲ್ಲ. ಎಂತಹ ಪರಿಸ್ಥಿತಿಯಾದರೂ ಮುನ್ನುಗ್ಗಿ ಹೋಗುವಂತ ಧೈರ್ಯ ಇವರಿಗಿರುತ್ತದೆ. ತಮ್ಮ ಕುಟುಂಬವನ್ನು ಕಾಪಾಡುವುದರಲ್ಲೂ ಇವರು ಮುಂದೆ ಇರುತ್ತಾರೆ. ಏನೇ ಆಗಲಿ ನೇರವಾಗಿ ಮಾತನಾಡುತ್ತಾರೆ, ಯಾರಿಗೂ ಹೆದರುವುದಿಲ್ಲ. ಅವರ ಕುಟುಂಬವನ್ನು ಹೊರತುಪಡಿಸಿ ಬೇರೆ ಯಾರಿಗೂ ಅಷ್ಟೊಂದು ಪ್ರಾಧಾನ್ಯತೆ ಕೊಡುವುದಿಲ್ಲ. ಎರಡನೆಯದ್ದಾಗಿ ವೃಷಭ. ಇವರು ಯುಧಿಷ್ಠಿರನ ಜೊತೆ ಹೊಂದಾಣಿಕೆ ಆಗುತ್ತಾರೆ. ಇವರು ಸ್ಥಿರತೆ ಮತ್ತು ಸಹನೆಯಿಂದ ತುಂಬಿರುತ್ತಾರೆ. ಸತ್ಯ ಮತ್ತು ಧರ್ಮದ ವಿಷಯದಲ್ಲಿ ಬದ್ಧತೆಯಿಂದ ಇರುತ್ತಾರೆ. ಇವರ ಮುಖದಲ್ಲಿ ರಾಜಕಳೆ ಇರುತ್ತದೆ. ಪಾಂಡವರು ವನವಾಸಕ್ಕೆ ಹೋದರೂ ಕೂಡ ಇತರೆ ಪಾಂಡವರು ಕಷ್ಟಪಟ್ಟು ಯುಧಿಷ್ಠಿರ ಪಡಲಿಲ್ಲ. ಏಕೆಂದರೆ ಯುಧಿಷ್ಠಿರನ್ನು ಕೂರಿಸಿ ಅವರ ತಮ್ಮಂದಿರು ಎಲ್ಲವನ್ನೂ ನೋಡಿಕೊಳ್ಳುತ್ತಿದ್ದರು. ಅದೇ ರೀತಿ ಈ ರಾಶಿಯವರು ಕೂಡ ಕಷ್ಟ ಮತ್ತು ಸುಖ ಎರಡರಲ್ಲೂ ಕೂಡ ಸುಖವಾಗಿ ಇರುತ್ತಾರೆ. ಇವರಿಗೆ ಬೇರೆಯವರಿಂದ ಸಹಾಯ ಹೆಚ್ಚಾಗಿ ದೊರಕುತ್ತದೆ. ಮೂರನೆಯದ್ದಾಗಿ ಮಿಥುನ ರಾಶಿ. ಇವರು ಶಕುನಿಯ ಜೊತೆ ಹೊಂದಾಣಿಕೆ ಆಗುತ್ತಾರೆ. ಶಕುನಿಗಿದ್ದ ಬುದ್ಧಿವಂತಿಕೆ ಹಾಗೂ ದ್ವಂದ್ವ ಸ್ವಭಾವ ಇವರಲ್ಲಿ ಹೆಚ್ಚಾಗಿ ಕಾಣಿಸುತ್ತದೆ. ಮಹಾಭಾರತದಲ್ಲಿ ಹೆಚ್ಚಿನ ಕೆಲಸ ಶಕುನಿದೇ ಆಗಿತ್ತು. ಶಕುನಿ ಹಿಂದಿನಿಂದಲೂ ಎಲ್ಲವನ್ನೂ ಮಾಡಿ ಮುಂದೆ ಮಾತ್ರ ದುರ್ಯೋಧನನನ್ನು ನಿಲ್ಲಿಸುತ್ತಿದ್ದ. ಅದೇ ರೀತಿ ಮಿಥುನ ರಾಶಿಯವರು ಕೂಡ ತಾವು ಮಾಡೋ ಒಳ್ಳೆ ಕೆಲಸ ಆಗಿರಬಹುದು ಅಥವಾ ಕೆಟ್ಟ ಕೆಲಸವೇ ಆಗಿರಬಹುದು, ಅದಕ್ಕೆ ಬೇರೆಯವರನ್ನೇ ಪಾತ್ರಧಾರಿಗಳಾಗಿ ಮಾಡುತ್ತಾರೆ. ಇವರು ಒಳ್ಳೆಯವರು ಹಾಗೂ ಕೆಟ್ಟವರು ಇಬ್ಬರ ಮನಸ್ಸನ್ನು ಕೂಡ ಬದಲಾಯಿಸಿ ತಮ್ಮ ಮಾತು ಕೇಳುವಂತೆ ಮಾಡಿಕೊಳ್ಳುವ ಚಾಣಾಕ್ಷತೆ ಹೊಂದಿರುತ್ತಾರೆ. ಇವರು ಒಡ ಹುಟ್ಟಿದವರಿಗಾಗಿ ಏನು ಬೇಕಾದರೂ ಮಾಡಲು ಸಿದ್ಧರಾಗಿರುತ್ತಾರೆ. ಇವರು ಒಂದು ಸಲ ಸೇಡು ಬೆಳೆಸಿಕೊಂಡರೆ ಒಂದು ಇವರು ನಾಶವಾಗಬೇಕು ಅಥವಾ ಅವರು ನಾಶವಾಗಬೇಕು. ಅದುವರೆಗೂ ಕೂಡ ಇವರು ಸೇಡು ಬಿಡೋದಿಲ್ಲ.
ನಾಲ್ಕನೆಯದಾಗಿ ಕರ್ಕಾಟಕ ರಾಶಿ. ಇವರು ಕುಂತಿಯ ಜೊತೆ ಹೊಂದಾಣಿಕೆ ಆಗುತ್ತಾರೆ. ಇವರಿಗೆ ನಮ್ಮ ತಮ್ಮ ಎಂಬ ಭೇದ ಭಾವ ಇರುವುದಿಲ್ಲ. ಎಲ್ಲರನ್ನು ಒಂದೇ ಮಮತೆಯಿಂದ ಕಾಣುತ್ತಾರೆ. ಯಾವ ರೀತಿ ಕುಂತಿ ತನ್ನ ಮಕ್ಕಳು ಹಾಗೂ ಸವತಿಯ ಮಕ್ಕಳಾದ ನಕುಲ ಸಹದೇವನನ್ನು ಒಂದೇ ರೀತಿ ನೋಡಿದ್ದಾಳೋ ಹಾಗೆ ಇವರು ಅವರ ಸುಖ ಸಂತೋಷಕ್ಕಿಂತ ಕುಟುಂಬದ ಮರ್ಯಾದೆ ಹಾಗೂ ಗೌರವಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡುತ್ತಾರೆ. ಸುಖ ಬಂದಾಗ ಎಲ್ಲರೂ ಕೂಡ ಜೊತೆ ಇರುತ್ತಾರೆ, ಆದರೆ ಕಷ್ಟ ಬಂದಾಗ ಕೂಡ ಕರ್ಕಾಟಕ ರಾಶಿಯವರು ಜೊತೆ ಇರುತ್ತಾರೆ. ಇವರು ತಮ್ಮ ವೈಯಕ್ತಿಕ ವಿಷಯಗಳನ್ನು ಯಾರೊಂದಿಗೂ ಹಂಚಿಕೊಳ್ಳದೆ ಗುಪ್ತವಾಗಿ ಮನಸ್ಸಿನಲ್ಲಿಯೇ ಇಟ್ಟುಕೊಳ್ಳುತ್ತಾರೆ. ಆದರೆ ಇವರ ಜೀವನದಲ್ಲಿ ಸುಖಕ್ಕಿಂತ ಕಣ್ಣೀರೇ ಜಾಸ್ತಿ ಇರುತ್ತದೆ. ಐದನೆಯದಾಗಿ ಸಿಂಹರಾಶಿ. ಇವರು ಕರ್ಣನ ಜೊತೆ ಹೊಂದಾಣಿಕೆ ಆಗ್ತಾರೆ. ಕರ್ಣ ದಾನ ಧರ್ಮ, ಸ್ನೇಹ ಮತ್ತು ನಂಬಿಕೆಗೆ ಪ್ರಸಿದ್ಧಿ. ಅದೇ ರೀತಿ ಸಿಂಹರಾಶಿಯವರು ಕೂಡ ಇತರರನ್ನು ನೋಡಿ ಪಾಪ ಅನ್ನುವುದು ಇತರರ ಕಷ್ಟಕ್ಕೆ ಹೆಚ್ಚಾಗಿ ಸ್ಪಂದಿಸುವುದು ಮಾಡ್ತಾರೆ. ಯಾರಾದರೂ ಕೈ ಚಾಚಿದರೆ ಇಲ್ಲ ಅನ್ನದೆ ಕೊಟ್ಟು ಬಿಡುತ್ತಾರೆ. ಅವರಿಗೆ ಸಹಾಯ ಮಾಡಿದವರನ್ನು, ಅವರು ನಂಬಿದವರನ್ನು ಯಾವಾಗಲೂ ಸಿಂಹರಾಶಿಯವರು ಮೋಸ ಮಾಡಲ್ಲ. ಅವರಿಗಾಗಿ ಪ್ರಾಣತ್ಯಾಗ ಮಾಡಲು ಕೂಡ ಸಿದ್ಧರಾಗಿರುತ್ತಾರೆ. ಕಾರಣ, ಯಾವ ರೀತಿ ಅವನನ್ನು ಕಷ್ಟದಲ್ಲಿದ್ದಾಗ ದುರ್ಯೋಧನನು ಕಾಪಾಡಿದ ಎಂಬ ಕಾರಣದಿಂದ ಕುಂತಿ ಎತ್ತ ತಾಯಿ ಪಾಂಡವರು ತನ್ನ ಸಹೋದರರು ಎಂದು ತಿಳಿದ ಮೇಲೂ ಕೂಡ ದುರ್ಯೋಧನನನ್ನು ಬೆಂಬಲಿಸಿದ್ದು ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಹೇಳಿದ ಮೇಲೂ ದುರ್ಯೋಧನನ ಕೈ ಬಿಡಲಿಲ್ಲವೋ, ಅದೇ ರೀತಿ ಸಿಂಹರಾಶಿಯವರು ಕೂಡ ನಂಬಿಕೆ ಹಾಗೂ ರಕ್ತ ಸಂಬಂಧ ಎಂಬ ಪ್ರಶ್ನೆ ಬಂದಾಗ ನಂಬಿಕೆಯನ್ನೇ ಉಳಿಸಿಕೊಳ್ಳುತ್ತಾರೆ ಎಂದು ಕೂಡ ನಂಬಿಕೆ ದ್ರೋಹ ಬಗೆಯುವುದಿಲ್ಲ. ಯಾರೆಷ್ಟು ಅದನ್ನು ಹಾಳು ಮಾಡಬೇಕೆಂದು ಅಂದುಕೊಂಡರೂ ಅವರು ಮಾತ್ರ ಬದಲಾಗುವುದೇ ಇಲ್ಲ. ಹಾಗೆ ಇವರು ಯಾರ ಮುಂದೆಯೂ ಕೈ ಚಾಚಲು ಇಷ್ಟಪಡುವುದಿಲ್ಲ. ಆರನೆಯದ್ದಾಗಿ ಕನ್ಯಾ ರಾಶಿ. ಇವರು ವಿದುರನ ಜೊತೆ ಹೊಂದಾಣಿಕೆ ಆಗುತ್ತಾರೆ. ಇವರಿಗೆ ಜ್ಞಾನ ಹಾಗೂ ಸೇವೆ ಮಾಡುವ ಗುಣ ಹೆಚ್ಚಾಗೇ ಇರುತ್ತದೆ. ಇವರ ಮನಸ್ಸು ತುಂಬಾ ಒಳ್ಳೆಯದು. ಬೇರೆಯವರಿಗೆ ಮೋಸ ಮಾಡಬೇಕು, ದ್ರೋಹ ಮಾಡಬೇಕು ಅನ್ನುವ ಕಿಂಚಿತ್ತು ಆಲೋಚನೆಯು ಸಹ ಇವರಲ್ಲಿ ಇರುವುದಿಲ್ಲ. ಯಾವ ರೀತಿಯಾದ ಕಷ್ಟ ಅಥವಾ ಪರಿಸ್ಥಿತಿ ಬಂದರೂ ಇವರಿಗಿರುವ ಬುದ್ಧಿವಂತಿಕೆಯಿಂದ ಅದಕ್ಕೊಂದು ಉಪಾಯ ಹುಡುಕಿ ಬೇಗನೆ ಅದರಿಂದ ಹೊರಬರುತ್ತಾರೆ. ಇವರಿಗೆ ಸೇವೆ ಮಾಡುವ ಗುಣ ಹೆಚ್ಚಾಗಿಯೇ ಇರುವುದರಿಂದ ಬೇರೆಯವರು ಕಷ್ಟದಲ್ಲಿರುವಾಗ ಅವರನ್ನು ಆಪತ್ತಿನಿಂದ ಹೊರತರುತ್ತಾರೆ. ಇವರು ತನ್ನವರು ಹಾಗೂ ಪರರು ಯಾರಿಗೂ ಕೂಡ ಮೋಸ ಮಾಡುವುದಿಲ್ಲ. ಕೈಯಲ್ಲಿ ಆದಷ್ಟು ಎಲ್ಲರಿಗೂ ಸಹಾಯ ಮಾಡುತ್ತಾರೆ. ಕುಟುಂಬಸ್ಥರು ಇವರಿಗೆ ಎಷ್ಟು ನೋವು ಕೊಟ್ಟರೂ ಅದನ್ನು ಮನಸ್ಸಿನಲ್ಲೇ ನುಂಗಿಕೊಳ್ಳುತ್ತಾರೆ ವಿನಃ ಅವರ ಮೇಲೆ ಮಾತ್ರ ದ್ವೇಷ ಸಾರುವುದಿಲ್ಲ.
ಏಳನೆಯದ್ದಾಗಿ ತುಲಾ ರಾಶಿ. ಈ ರಾಶಿಗೆ ಅಧಿಪತಿ ಶುಕ್ರ. ಇವರು ದ್ರೌಪದಿಯ ಜೊತೆ ಹೊಂದಾಣಿಕೆ ಆಗುತ್ತಾರೆ. ನೋಡಲು ತುಂಬಾ ಸುಂದರವಾಗಿರುತ್ತಾರೆ. ಇವರು ಎಲ್ಲರನ್ನು ಸಮಾನವಾಗಿ ಕಾಣುತ್ತಾರೆ. ನ್ಯಾಯ ಧರ್ಮದ ಪರ ನಿಲ್ಲುತ್ತಾರೆ. ಇವರಿಗೆ ದಯೆ ಅಧಿಕವಾಗಿರುತ್ತದೆ. ಛಲ ಜಾಸ್ತಿ. ನ್ಯಾಯಕ್ಕಾಗಿ ಎಷ್ಟು ದೂರ ಬೇಕಾದರೂ ಹೋಗುತ್ತಾರೆ. ಹಾಗಂತ ಇವರಿಗೆ ನ್ಯಾಯ ಸಿಗಬೇಕು ಅಂತ ಅನ್ಯಾಯದ ಮಾರ್ಗ ಇವರು ಯಾವತ್ತೂ ಹಿಡಿಯುವುದಿಲ್ಲ. ಇವರಿಗೆ ಕಷ್ಟ ಬಂದಾಗ ಸಾಕ್ಷಾತ್ ಭಗವಂತನೇ ಕೈ ಹಿಡಿಯುತ್ತಾನೆ. ಯಾವ ರೀತಿ ದ್ರೌಪದಿಗೆ ಕಷ್ಟ ಬಂದ ಪ್ರತಿ ಸಲ ಶ್ರೀ ಕೃಷ್ಣ ಪರಮಾತ್ಮ ಕೈ ಹಿಡಿದಿದ್ದರೋ ಅದೇ ರೀತಿ ಕುಟುಂಬಕ್ಕಾಗಿ ಪ್ರಾಣ ಕೊಡುವ ವ್ಯಕ್ತಿತ್ವ ಇವರದ್ದು. ಅವರ ಕುಟುಂಬಕ್ಕೆ ಕಷ್ಟ ಬಂದಾಗ ಇವರು ಸುಖ ಪಡುವ ಅದೃಷ್ಟ ಇದ್ದರೂ ಕೂಡ ಅದನ್ನೆಲ್ಲ ಬಿಟ್ಟು ಅವರ ಕುಟುಂಬದ ಜೊತೆ ಕಷ್ಟದ ಹಾದಿ ತುಳಿಯುತ್ತಾರೆ. ಕುಟುಂಬದ ಸಂತೋಷವೇ ತನ್ನ ಸಂತೋಷ ಎಂದು ಭಾವಿಸುತ್ತಾರೆ. ಇವರ ಕುಟುಂಬ ಕುಟುಂಬದವರೇ ಇವರನ್ನು ಕಷ್ಟದಲ್ಲಿ ತಳ್ಳಿದರೂ ಕೂಡ ಇವರು ಮಾತ್ರ ಅವರ ಕೈ ಬಿಡುವುದಿಲ್ಲ. ಎಂಟನೆಯದ್ದಾಗಿ ವೃಶ್ಚಿಕ ರಾಶಿ. ಇವರು ದುರ್ಯೋಧನನ ಜೊತೆ ಹೊಂದಾಣಿಕೆ ಆಗುತ್ತಾರೆ. ಅಧಿಕಾರದ ಬಯಕೆ ಹೆಚ್ಚಾಗಿರುತ್ತದೆ. ಇವರು ಯಾರ ಮಾತನ್ನೂ ಕೇಳುವುದಿಲ್ಲ. ನಾನು ನನ್ನದು ಎಂಬ ಅಹಂಕಾರ ಜಾಸ್ತಿ, ಛಲ ಹಠ ಕೂಡ ಜಾಸ್ತಿಯೇ. ಇವರು ಯಾರಾದರೂ ಗುರಿ ಇಟ್ಟುಕೊಂಡರೆ ಆ ಗುರಿ ತಲುಪುವವರೆಗೂ ಸುಮ್ಮನೆ ಕೂರುವುದಿಲ್ಲ. ಇವರು ಅಂದುಕೊಂಡಿದ್ದು ಸಾಧಿಸಲು ಒಮ್ಮೊಮ್ಮೆ ಅಧರ್ಮ ಮಾರ್ಗ ಕೂಡ ತುಳಿಯುತ್ತಾರೆ. ಇವರು ಸಂಗಾತಿಗೆ ತುಂಬಾ ನಿಷ್ಠೆಯಿಂದ ಇರುತ್ತಾರೆ. ಇವರನ್ನು ಬೆಂಬಲಿಸುತ್ತಾ ಇವರು ಹೇಳಿದ್ದಕ್ಕೆಲ್ಲ ಯಾರು ಸರಿ ಎನ್ನುತ್ತಾರೋ ಅವರಿಗೋಸ್ಕರ ಇವರು ಏನು ಬೇಕಾದರೂ ಮಾಡಲು ಸಿದ್ಧರಾಗಿರುತ್ತಾರೆ. ಇವರ ಮಾತನ್ನು ಯಾರು ವಿರೋಧಿಸುತ್ತಾರೋ ಅವರನ್ನು ಇವರು ಶತ್ರುಗಳಂತೆ ನೋಡುತ್ತಾರೆ. ಒಮ್ಮೊಮ್ಮೆ ಇವರು ಹಿಡಿದಿರುವಂತಹ ದಾರಿ ತಪ್ಪು ಎಂದು ಯಾರಾದರೂ ಹೇಳಿದರೂ ಅಥವಾ ಸ್ವತಃ ಇವರಿಗೆ ಅನಿಸಿದರೂ ಕೂಡ ಇವರು ಹಾಕಿದ ಹೆಜ್ಜೆ ಮಾತ್ರ ಹಿಂದೆ ತೆಗೆದುಕೊಳ್ಳದಿರುವಷ್ಟು ಹಠ ಇವರಲ್ಲಿ ಇರುತ್ತದೆ. ಇವರು ಒಳ್ಳೆ ಸ್ನೇಹಿತರಾಗಿರುತ್ತಾರೆ. ಒಂಬತ್ತನೆಯದಾಗಿ ಧನಸ್ಸು ರಾಶಿ. ಇವರು ಅರ್ಜುನನ ಜೊತೆ ಹೊಂದಾಣಿಕೆ ಆಗುತ್ತಾರೆ. ಇವರಿಗೆ ಕಷ್ಟ ಎಂದು ಬೇರೆಯವರು ಹೇಳಿದ ಕೆಲಸವನ್ನು ಸಾಹಸದಿಂದ ಮಾಡಿ ತೋರಿಸುವುದು ಇಷ್ಟ. ಇವರು ಬೇರೆಯವರನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳಲು ಇಷ್ಟಪಡುವುದಿಲ್ಲ. ಬದಲಾಗಿ ಇವರೇ ಇನ್ನೊಬ್ಬರಿಗೆ ಸ್ಫೂರ್ತಿಯಂತೆ ಬದಲಾಗುತ್ತಾರೆ. ಸ್ವತಂತ್ರ ಮನೋಭಾವ ಇವರದ್ದು. ದೇವರ ಮೇಲೆ ವಿಶ್ವಾಸ, ನಂಬಿಕೆ ಜಾಸ್ತಿ. ಒಂದು ಕೆಲಸ ಮಾಡಬೇಕು ಎಂದು ತೀರ್ಮಾನಿಸಿದರೆ ಅದನ್ನು ಮಧ್ಯದಲ್ಲಿ ನಿಲ್ಲಿಸುವುದಿಲ್ಲ. ಇವರು ನೋಡಲು ತುಂಬಾ ಸುಂದರವಾಗಿ ಮತ್ತು ಆಕರ್ಷವಾಗಿ ಇರುತ್ತಾರೆ. ಇವರಿಗೆ ಛಲ ಜಾಸ್ತಿ. ಒಂದು ವಿಷಯದಲ್ಲಿ ಇವರು ಕಲಿಯಬೇಕು ಎಂದು ತೀರ್ಮಾನಿಸಿದರೆ ಅದು ಕಲಿಯುವವರೆಗೂ ನಿದ್ದೆ ಕೂಡ ಮಾಡುವುದಿಲ್ಲ. ಇವರಿಗೆ ವೀರತ್ವ ಹಾಗೂ ಬುದ್ಧಿವಂತಿಕೆ ಬಲು ಜಾಸ್ತಿಯೇ ಇರುತ್ತದೆ. ಯುದ್ಧವೇ ಎದುರಾದರೂ ಬೆನ್ನು ತೋರಿಸಿ ಬರುವುದಿಲ್ಲ. ಎಂತಹ ಸಮಸ್ಯೆ ಬಂದರೂ ಬುದ್ಧಿವಂತಿಕೆಯಿಂದ ಯೋಚಿಸಿ ಆ ಸಮಸ್ಯೆಗೆ ಪರಿಹಾರ ಹುಡುಕುತ್ತಾರೆ.
ಹತ್ತನೆಯದ್ದಾಗಿ ಮಕರ ರಾಶಿ. ಇವರು ಭೀಷ್ಮ ಪಿತಾಮಹರ ಜೊತೆ ಹೊಂದಾಣಿಕೆ ಆಗುತ್ತಾರೆ. ಇವರು ಒಂದು ಸಲ ಮಾತು ಕೊಟ್ಟರೆ ಸಾಯುವವರೆಗೂ ತಪ್ಪುವುದಿಲ್ಲ. ನ್ಯಾಯ, ನೀತಿ, ಧರ್ಮ, ನಿಷ್ಠೆಯಿಂದ ಬದುಕು ಬದುಕುತ್ತಾರೆ. ಕುಟುಂಬಕ್ಕಾಗಿ, ಮುಖ್ಯವಾಗಿ ತಂದೆ ತಾಯಿಗಾಗಿ ಏನು ಬೇಕಾದರೂ ಮಾಡಲು ಸಿದ್ಧವಾಗಿರುತ್ತಾರೆ. ಅವರು ಸುಖಕ್ಕಿಂತ ಕುಟುಂಬದವರ ಸುಖಕ್ಕೆ ಹೆಚ್ಚು ಪ್ರಾಧಾನ್ಯತೆ ನೀಡುತ್ತಾರೆ. ಇವರು ಇತರರಿಂದ ಹೆಚ್ಚು ಗೌರವಾನ್ವಿಸಲ್ಪಡುತ್ತಾರೆ. ಇವರಿಗೆ ಕ್ರಮಶಿಕ್ಷಣ ಮತ್ತು ಜವಾಬ್ದಾರಿ ಜಾಸ್ತಿ. ಇವರಿಗೆ ಶಕ್ತಿ, ಸಾಮರ್ಥ್ಯ, ಬುದ್ಧಿವಂತಿಕೆ ಕೂಡ ಜಾಸ್ತಿನೇ ಇರುತ್ತದೆ. ಹನ್ನೊಂದನೆಯದ್ದಾಗಿ ಕುಂಭರಾಶಿ. ಇವರು ಶ್ರೀಕೃಷ್ಣನ ಪರಮಾತ್ಮರ ಜೊತೆ ಹೊಂದಾಣಿಕೆ ಆಗುತ್ತಾರೆ. ಮಹಾಭಾರತಕ್ಕೆ ಮೂಲ ಪುರುಷ ಶ್ರೀಕೃಷ್ಣ. ಕುಂಭ ಅಂದರೆ ಮಡಕೆ ಹಾಗೂ ತಲೆಯನ್ನು ಕೂಡ ಸೂಚಿಸುತ್ತದೆ. ಕುಂಭ ರಾಶಿಯವರಿಗೆ ತಲೆ ತುಂಬ ಬುದ್ಧಿವಂತಿಕೆ, ಜ್ಞಾನ ತುಂಬಿರುತ್ತದೆ. ಇವರು ಸ್ವಲ್ಪ ಚೇಷ್ಟೆ ಸ್ವಭಾವ ಕೂಡ ಹೊಂದಿರುತ್ತಾರೆ. ಇವರಿಗೆ ದಯೆ, ಕರುಣೆ, ನ್ಯಾಯ, ನೀತಿ, ಧರ್ಮ ಅಧಿಕವಾಗಿಯೇ ಇರುತ್ತದೆ. ಇವರು ತಮ್ಮ ನೆಚ್ಚಿನವರನ್ನು ಗೆಲ್ಲಿಸಲು ಎಷ್ಟರ ಮಟ್ಟಿಗೆ ಹೋಗಲು ಕೂಡ ಯೋಚಿಸುವುದಿಲ್ಲ. ಇವರಲ್ಲಿ ಒಂದು ರೀತಿಯಾದ ಮಾಯೆ, ಆಕರ್ಷಣೆ ಇರುತ್ತದೆ. ಅಂದರೆ ಇವರು ಯಾರನ್ನು ಬೇಕಾದರೂ ತಮ್ಮ ವಶಕ್ಕೆ ಪಡೆದುಕೊಳ್ಳುವ ಶಕ್ತಿ ಅಥವಾ ಸಾಮರ್ಥ್ಯ ಹೊಂದಿರುತ್ತಾರೆ. ಯಾವ ಪರಿಸ್ಥಿತಿಯನ್ನು ಬೇಕಾದರೂ ಇವರು ಲಾಭಕ್ಕೆ ಬಳಸಿಕೊಳ್ಳುವ ಮನೋಭಾವ ಇವರದ್ದು. ಇವರನ್ನು ದ್ವೇಷಿಸುವವರ ಸಂಖ್ಯೆ ಕಡಿಮೆ, ಪ್ರೀತಿಸುವವರ ಸಂಖ್ಯೆ ಬಲು ಜಾಸ್ತಿ. ಇವರು ನೋಡಲು ಕೂಡ ತುಂಬಾ ಸುಂದರವಾಗಿರುತ್ತಾರೆ. ಹನ್ನೆರಡನೆಯ ರಾಶಿಯಾಗಿ ಮೀನರಾಶಿ. ಇವರು ಶಕುಂತಳ ಜೊತೆ ಹೊಂದಾಣಿಕೆ ಆಗುತ್ತಾರೆ. ನೋಡಲು ತುಂಬಾ ಸುಂದರವಾಗಿರುತ್ತಾರೆ. ಇವರಿಗೆ ಮಧ್ಯದಲ್ಲಿ ಸ್ವಲ್ಪ ಕಷ್ಟ ಬಂದರೂ ಕೊನೆಯಲ್ಲಿ ಸುಖ ಪಡುತ್ತಾರೆ. ಇವರಿಗೆ ಅದೃಷ್ಟ ತುಂಬಾ ಜಾಸ್ತಿ. ಇವರು ಸಂಗಾತಿಯಿಂದ ಹೆಚ್ಚು ಪ್ರೀತಿಸಲ್ಪಡುತ್ತಾರೆ. ಇವರಿಗೆ ದೇವರ ಮೇಲೆ ಭಕ್ತಿ, ಆಧ್ಯಾತ್ಮಿಕ ಹೆಚ್ಚಾಗಿಯೇ ಇರುತ್ತದೆ. ಇವರು ಸಾತ್ವಿಕ ಮನೋಭಾವ ಹೊಂದಿರುತ್ತಾರೆ. ಇತರರನ್ನು ದ್ವೇಷಿಸುವುದು ಇವರ ಸ್ವಭಾವವಲ್ಲ. ಇವರು ಯಾವಾಗಲೂ ಹೆಚ್ಚು ಕಷ್ಟಪಡದೆ ಸುಖವಾಗಿ ಇರಲು ಇಷ್ಟಪಡುತ್ತಾರೆ. ಇವರಿಗೆ ಧೈರ್ಯ ಜಾಸ್ತಿ. ಯಾವ ಪರಿಸ್ಥಿತಿ ಬಂದರೂ ಧೈರ್ಯವಾಗಿ ಅದನ್ನು ಎದುರಿಸುತ್ತಾರೆ. ಒಮ್ಮೊಮ್ಮೆ ಇವರು ನಂಬಿದವರಿಂದ ಮೋಸ ಹೋಗುತ್ತಾರೆ. ಇವರಿಗೆ ತಂದೆ ತಾಯಿ ಪ್ರೀತಿ ಹೆಚ್ಚಾಗಿ ಸಿಗುವುದಿಲ್ಲ, ಆದರೆ ಸಂಗಾತಿಯಿಂದ ಅದೆಲ್ಲವೂ ಸಿಗುತ್ತದೆ. ಇವರು ತವರು ಮನೆಗಿಂತ ಹೋದ ಮನೆಯಲ್ಲೇ ಸುಖ ಪಡುವುದು ಜಾಸ್ತಿ. ನೋಡಿದ್ರಲ್ಲ ಸ್ನೇಹಿತರೆ, ಇದರಲ್ಲಿ ನಿಮ್ಮ ರಾಶಿ ಯಾವುದು? ಹಾಗೆ ಈ ವಿಡಿಯೋದಲ್ಲಿ ನಾನು ಹೇಳಿರೋದೆಲ್ಲ ನಿಮ್ಮ ಗುಣಗಳಿಗೆ ಮ್ಯಾಚ್ ಆಗ್ತಾ ಇದೆಯಾ ಅಂತ ಕಮೆಂಟ್ ಮಾಡುವ ಮೂಲಕ ತಿಳಿಸಿಕೊಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ. ಧನ್ಯವಾದಗಳು.